ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ, ಏನಂತ, ದೇವರ ಹೆಸರಲ್ಲಿ ವಾಗ್ದಾನವನ್ನ ಮಾಡಿದ್ರೆ, ದೇವರ ಹೆಸರಲ್ಲಿ ವಾಗ್ದಾನವನ್ನ ಮಾಡಿದ್ರೆ ದೇವರು ಅವರ ಪರವಾಗಿ ನಿಲ್ತಾನ. ಅಂದ್ರೆ ಈ ವಿಡಿಯೋದ ಅರ್ಥ ಏನಂದ್ರೆ, ದೇವ್ರ ಮೇಲೆ ಆಣೆ ಮಾಡೋದು, ದೇವ್ರ ಮೇಲೆ ವಾಗ್ದಾನವನ್ನ ಕೊಡೋದು, ಅಂತಹ ಸಂದರ್ಭದಲ್ಲಿ ಭಗವಂತ ಅಂತರ್ಪರ ನಿಲ್ತಾನ. ಈಗ ಇವ್ರು ಮಾಡಿರ್ತಕ್ಕಂಥ ಕಮೆಂಟ್ನಲ್ಲಿ ವಾಗ್ದಾನ ಎಂದ್ರೇನು ಅಂತ ನೋಡೋದಾದ್ರೆ, ಮಾತನ್ನ ಕೊಡ್ತಕ್ಕಂಥದ್ದು. ನಾನು ದೇವ್ರ ಮೇಲೆ ಆಣೆ ಮಾಡ್ತೆ, ಈ ಕಾರ್ಯ ಖಂಡಿತ ನಾನು ಮಾಡ್ಕೊಡ್ತೀನಿ, ನೀನ್ ನನ್ನನ್ನು ನಂಬು. ಹುಡ್ಗ ಹುಡ್ಗಿಗೆ ಮಾತು ಕೊಡೋದಾಗಿರ್ಬೋದು, ನಾನು ನಿನ್ನ ಮದ್ವೆ ಆಗ್ತೇನೆ, ಪ್ರೀತಿ ಮಾಡ್ತೇನೆ. ಹುಡ್ಗಿ ಹುಡುಗನಿಗೆ ವಾಗ್ದಾನ ಕೊಡೋದಾಗಿರ್ಬೋದು, ನಾನು ದೇವ್ರ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ನಿನ್ ಮದ್ವೆ ಆಗ್ತೇನೆ. ವ್ಯವಹಾರ ಮಾಡೋಣ, ದೇವ್ರ ಮೇಲೆ ಆಣೆ, ನಾನು ಇಷ್ಟು ದುಡ್ಡು ಕೊಟ್ಟು ಬಿಡ್ತೀನಿ, ನಾನು ಮೋಸ ಮಾಡಲ್ಲ. ಇನ್ನು ದೇವ್ರ ಮೇಲೆ ಆಣೆ ನಾನು ಮಾಡಿಲ್ಲ, ಹಂಗೆ ಹಿಂಗೆ, ದೇವ್ರ ಮೇಲೆ ಆಣೆ, ಯಾವ್ದ್ಯಾವ್ದಕ್ಕೆ ಆಣೆ ಬರುತ್ತೆ ಅದು ಸ್ವಲ್ಪ ನೋಡಿ, ನಿಮ್ಗೆ ಗೊತ್ತಿರುತ್ತೆ. ಅದನ್ನ ಹೇಳ್ತಾ ಇದ್ರೆ ಬರೀ ವಿಡಿಯೋ ತುಂಬ ಇದೇ ಆಗುತ್ತೆ. ಆಣೆ ಆಣೆ ಆಣೆ, ವಾಗ್ದಾನ, ಇವೆಲ್ಲ ಏನಾಗ್ತಾವೆ? ಸಂಕಲ್ಪಗಳಾಗ್ತಾವೆ, ವಾಗ್ದಾನವಾಗ್ತಾವೆ. ನಾನೊಂದು ವಿಡಿಯೋದಲ್ಲಿ ಹೇಳಿದೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ಮನುಷ್ಯರ ಮೇಲೆ ಆಗ್ಲಿ, ಯಾಕೆಂದ್ರೆ ಅವು ಜೀವಗಳು, ನಿಮ್ಗೆ ನೆನಪಿರಲಿ, ಬಿಸಿಲು ಬಂದ್ರೂ ಕೂಡ ಶರೀರ ಹೆಚ್ಚು ಶಾಖ ಆದ್ರೆ ಅದು ಸುಡುತ್ತೆ, ಮಳೆ ಬಂದ್ರೆ ಶೀತವಾಗುತ್ತೆ, ಅಂದ್ರೆ ಪರಿಣಾಮ ಆಗುತ್ತೆ, ಹಾಳಾಗತ್ತೆ ಅಂತ. ಜೀವಾತ್ಮ ಎಷ್ಟು ಸೂಕ್ಷ್ಮ ಅಂದ್ರೆ ಅದಕ್ಕೆ ಸಕಾರಾತ್ಮಕ ಶಕ್ತಿ ಸಿಕ್ಕಿದ್ರೆ ಮಾತ್ರ ಹೂವು ನಂಗೆ ನಳನಳಿಸ್ತಾ ಇರೋದು, ನಕ್ಷತ್ರದಂಗೆ ಮಿನುಗೋದು. ಅದಕ್ಕೆ ವಿರುದ್ಧವಾದಂಥದ್ದು ಏನೇ ಆ ದೇಹಕ್ಕೆ ಲಭ್ಯವಾದ್ರೂ ಕೂಡ ಹಾನಿಗೊಳಗಾಗುತ್ತೆ. ಹಾಗಿದ್ಮೇಲೆ ಆ ಜೀವದ ಮೇಲೆ ಸುಳ್ಳು ವಾಗ್ದಾನ ಮಾಡೋದ್ರಿಂದ, ಇನ್ ಕೆಲವರು ಇರ್ತಾರೆ, ನನ್ನ ಮಗನ ಮೇಲೆ ಆಣೆ, ನನ್ನ ಮಗಳ ಮೇಲೆ ಆಣೆ, ಮಕ್ಳ ಮೇಲೆ ಆಣೆ ಮಾಡ್ಬಿಡುತ್ತಾರೆ, ನನ್ನ ಗಂಡನ ಮೇಲೆ ಆಣೆ, ಹೆಂಡತಿ ಮೇಲೆ ಆಣೆ, ಆ ದೇವ್ರ ಮೇಲೆ ಆಣೆ, ಈ ದೇವ್ರ ಮೇಲೆ, ಭಗವಂತ ಬಾಯಿ ಮೇಲೆ ಕೈ ಇಟ್ಕೊಂತ ಬರೀ ಸುಳ್ಳು ಸುಳ್ಳು. ಈ ತರ ವಾಗ್ದಾನವನ್ನು ಮಾಡೋದ್ರಿಂದ, ಭಗವಂತನ ಮೇಲೆ ಆಣೆ ಹಾಕೋದ್ರಿಂದ, ಮನುಷ್ಯರ ಮೇಲೆ ಹಾಕೋದ್ರಿಂದ ಕೂಡ ಅದ್ರ ಮೇಲೆ ಪ್ರಭಾವ ಎಂತಕ್ಕಂಥದ್ದು ಬೀರುತ್ತೆ. ಆಗೇನಾಗುತ್ತೆ, ಯಾವ ಆಣೆಯನ್ನ ಮಾಡ್ತಾರೆ, ಮಕ್ಳ ಮೇಲೆ ಆಣೆ ಮಾಡಿದ್ ಮಾಡ್ದ ಅವ ಜೀವಾತ್ಮಕ್ಕೆ ನೋವಾಗುತ್ತೆ, ಆ ಜೀವಕ್ಕೆ ಹಾನಿಯಾಗತ್ತೆ. ಯಾವುದೇ ಒಬ್ಬ ಮನುಷ್ಯನ ಮೇಲೆ ಆಣೆ ಮಾಡಿದ್ರು ಕೂಡ ಅದಕ್ಕೆ ಸರಿಯಾಗಿ ತಕ್ಕನಾಗಿ ನಡ್ಕೊಳ್ದಿದ್ದಂತಹ ಪಕ್ಷದಲ್ಲಿ ಸುಳ್ಳು ಆಣೆಗಳು ಅಂತ ಆಗ್ತವೆ.
ಯಾರ ಮೇಲೂ ಕೂಡ ಆಣೆಯನ್ನ ಮಾಡಬಾರದು. ಆಣೆ ಒಂದು ದೊಡ್ಡ ದೋಷ. ಒಬ್ಬ ಮನುಷ್ಯ ಸರಿ ಇದ್ದಂತಹ ಪಕ್ಷದಲ್ಲಿ, ಸತ್ಯನ್ಯಾಯ ಧರ್ಮ ಮಾರ್ಗ ನಿಷ್ಠೆಯಿಂದ ನಡೆದಂತಹ ಪಕ್ಷದಲ್ಲಿ ಮನುಷ್ಯನ ಮೇಲಾದ್ರೂ ಆಣೆ ಯಾಕೆ, ದೇವರ ಮೇಲಾದ್ರೂ ಆಣೆ ಯಾಕೆ, ಇನ್ನೊಬ್ಬರ ಮೇಲಾದ್ರೂ ಕೂಡ ಆಣೆ ಯಾಕೆ? ಯಾವಾಗ ಮನುಷ್ಯ ಸ್ವಯಂ ಸುಳ್ಳ ಅಥವಾ ಸುಳ್ಳಿ, ನೀತಿ ಭಂಗರು, ಧರ್ಮಭ್ರಷ್ಟರು, ನ್ಯಾಯಪರತೆ ಇಲ್ಲದವರು, ದುಷ್ಟ ಆಚರಣೆಯನ್ನ ಉಳ್ಳವರು, ಇಂತಹವರೇ ನನ್ನ ಮಕ್ಳ ಮೇಲೆ ಆಣೆ, ನನ್ನ ಗಂಡನ ಮೇಲೆ ಆಣೆ, ನನ್ನ ಹೆಂಡತಿ ಮೇಲೆ ಆಣೆ, ದೇವ್ರ ಮೇಲೆ ಆಣೆ, ಅವ್ರ ಮೇಲೆ ಆಣೆ, ಇವ್ರ ಮೇಲೆ ಆಣೆ ಅನ್ನೋದು. ನೀನು ಸರಿ ಇದ್ದಂತಹ ಪಕ್ಷದಲ್ಲಿ ನಿನಗೆ ಆಣೆಯಾದ್ರೆ ಯಾಕೆ ಬೇಕು? ಒಬ್ಬ ಮನುಷ್ಯನಲ್ಲಿ ಹುಳುಕಿದ್ದಾಗ ನನ್ನನ್ನು ನಂಬಲ್ಲ, ದೇವ್ರ ಮೇಲೆ ಆಣೆ ಮಾಡಿದ್ರೆ ಮಾತ್ರ ನಂಬ್ತಾರೆ. ಈ ವಿಭಾಗಕ್ಕೆ ಹೋಗೋದು. ನೀನು ಸರಿ ಇದ್ದ ಮೇಲೆ ಆಣೆ ಪ್ರಶ್ನೆ ಬರೋದಿಲ್ಲ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಭಗವಂತನ ಮೇಲೆ ವಾಗ್ದಾನ ಅಥವಾ ಭಗವಂತನ ಪರವಾಗಿ ವಾಗ್ದಾನ, ಅವಾಗ ಈ ಕಾರ್ಯ ಮಾಡ್ಕೊಡ್ತಾನೆ ದೇವರು. ದೇವಸ್ಥಾನದಲ್ಲಿ ಹೇಳ್ತಾರೆ ಪೂಜ್ಯರು, ಅದಕ್ಕೆ ಎಷ್ಟು ಜನರ ಮೇಲೆ ಉದ್ಧಾರನೇ ಆಗಿರೋದಿಲ್ಲ. ದೇವಸ್ಥಾನದಲ್ಲಿರೋರು ಹೇಳ್ತಾರೆ, ಅಯ್ಯೋ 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 ಅಯ್ಯೋ, ಅವ್ರನ್ನ ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು ಹೇಳ್ತಾರೆ, ದೇವ್ರನ್ನ ಬೆಳಗ್ಗೆ ಸಾಯಂಕಾಲ ಹೋಗಿ ಗಂಧ ಹಚ್ತಾರೆ, ಹೂವು ಹಚ್ತಾರೆ, ಧೂಪ ಹಚ್ತಾರೆ, ದೀಪ ಹಚ್ತಾರೆ, ಉದ್ಧಾರನೇ ಆಗಿಲ್ಲ. ಮತ್ ದೇವ್ರ ಯಾಕಪ್ಪ ಅವ್ರಿಗೆ ಒಳ್ಳೇದ್ ಮಾಡ್ಲಿಲ್ಲ ಅಂತ ನಿಂತ್ಕೊಂಡ್ ಭಾಷಣ, ಅದು ಸ್ಪೀಕರಲ್ಲಿ. ಇವ್ರೇನ್ ಮಾಡ್ತಾರೆ, ಸುಳ್ಳು ವಾಗ್ದಾನ ಕೊಡ್ತಾರೆ. ಭಗವಂತ ಯಾವ ಪ್ರೇರಣೆಯನ್ನು ಕೊಟ್ಟಿರೋದಿಲ್ಲ. ಏನೋ ಭಕ್ತರು ಬಂದಾರಲ್ಲ, ಏನೋ ಒಂದ್ ಸಮಾಧಾನ ಕೇಳೋಣ ಅಂತ ಹೇಳ್ತಾರೆ. ಹೇಳ್ಬಾರ್ದು ಹಾಗೆ. ಅವ್ರಿಗೆ ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ ಅವ್ರು ತಂದದ್ದು ಅವ್ರು ಅನುಭವಿಸ್ಕೊಳ್ಳೋದು, ಅವ್ರ ಪಾಪ ಪುಣ್ಯಕ್ಕೆ ಅವರೇ ಹೊಣೆ. ಹಾಗಿದ್ದಾಗ ಸುಳ್ಳು ವಾಗ್ದಾನಗಳನ್ನ ದೇವರ ಪರವಾಗಿ ಕೊಡ್ತಕ್ಕಂಥದ್ದು ಅಥವಾ ಮನುಷ್ಯ ಸ್ವಯಂ ಶಾಪವನ್ನು ಪಡೆದುಕೊಂಡಂತೆ. ಅವ್ರ ಪರ ನಿಲ್ಲೋದಿಲ್ಲ ಭಗವಂತ. ನೀನ್ ಯಾಕೆ ನಾನು ಹೇಳಿದ್ದೀನ, ಅವ್ನ್ ಹೋಗ ಜೀವ ದೇವರ ಹೆಸರು ಮೇಲೆ ನನ್ನ ನಂಬ್ಕೊಂಡು ಅವ್ನು ಮಾಡ್ಬೇಕಾದ ಕಾರ್ಯವನ್ನು ಮಾಡದೆ ಕೂತ್ಕೊಂಡ್ರೆ, ಇಲ್ಲ ಅಥವಾ ಆಕೆ ಮಾಡ್ಬೇಕಾದ ಕಾರ್ಯವನ್ನು ಮಾಡದೆ ಕೂತ್ಕೊಂಡ್ರೆ, ಹ್ಞೂ ಹಿಂಗಾತ್ತಂತ ಆತ್ತಂತೆ. ಈಗ ಯಾವುದೋ ಒಂದು ಕಾರ್ಯ, ಒಂದ್ ಮಗನಿಗೆ ಜಾಬ್ ಬೇಕು, ಮಗಳು ಮದ್ವೆ ಆಗ್ಬೇಕು, ಮಗನ್ ಮದ್ವೆ ಆಗ್ಬೇಕು, ಒಂದ್ ಮನೆ ಕಟ್ಬೇಕು, ಇಂಥ ಸಂದರ್ಭದಲ್ಲಿ ಆ ಮಕ್ಳಿಗೆ ಏನಾದ್ರು ದೋಷ ಇತ್ತು, ಅಡಚಣೆ ಇತ್ತು, ಆ ದೋಷನೂ ಇಲ್ಲ ಅಡಚಣೆ ಇಲ್ಲ, ಮುಂದಿನ ಆಗಾಮಿ ಕರ್ಮಗಳ ಪಕ್ಕದ ಮನೆ ಕಂಡ್ರೆ ಇವ್ರಿಗೆ ಕಂಡ್ರೆ ಆಗೋದಿಲ್ಲ, ಹೊಟ್ಟೆ ಕಿಚ್ಚಿಗೆ ಹೋಗಿ ಏನಾದ್ರು ಬಾಧೆ ಮಾಡ್ಬಿಟ್ರು, ಬಂಧನ ಮಾಡ್ಬಿಟ್ರೆ, ಏನಾದ್ರು ಮದ್ವೆ ಆಗ್ಬಾರ್ದು, ಮನೆ ಕಟ್ಬಾರ್ದು, ಅವನಿಗೆ ಜಾಬ್ ಸಿಗ್ಬಾರ್ದು, ಅವ್ರ ಮಕ್ಳು ಉದ್ಧಾರ ಆಗ್ಬಾರ್ದು, ಅವ್ರಿಗೆ ಆಸ್ತಿಲಿ ಹಣ ಬರಬಾರ್ದು, ವ್ಯವಹಾರದಲ್ಲಿ ದುಡ್ಡು ಆಗ್ಬಾರ್ದು, ಅನುಕೂಲ ಆಗ್ಬಾರ್ದು, ನಮ್ಗಿಂತ ಮುಂದಕ್ಕೆ ಹೋಗ್ಲೇಬಾರ್ದು ಅಂತ ಮಾಡಿದ್ರು. ಆಗ ಇವ್ರು ಹೇಳ್ಬಿಟ್ರೆ ಆ ರೀತಿಯಾಗಿ ಯಾವುದೇ ರೀತಿಯಾಗಿ ದೇವಸ್ಥಾನದಲ್ಲಾಗಿರ್ಬೋದು, ಬೇರೆಯವರಾಗಿರ್ಬಹುದು, ಯಾವುದೇ ಕಾರಣಕ್ಕೂ ಕೂಡ ದೈವ ಪರವಾಗಿ ವಾಗ್ದಾನವನ್ನ ಕೊಡಬಾರದು. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಮನುಷ್ಯನ ಭಗವಂತ ನಾನ್ ನೋಡೋ ನಾನೇನು ಹೇಳಿಲ್ಲ ನಿಂಗೆ, ನೀನ್ ಕೊಟ್ಟಿದ್ಯಾ, ನಿನ್ ಪಾಪ ಉಂಟು, ನಿನ್ ಪುಣ್ಯ ಉಂಟು. ಪೂಜಾರಿನೂ ಒಂದೇ, ಸಾಮಾನ್ಯನೂ ಒಂದೇ, ಎಲ್ಲರೂ ಭಗವಂತನ ಮಕ್ಕಳೇ.
ನಾಸ್ತಿಕರು ಆಸ್ತಿಕರು ಎಲ್ಲರಿಗೂ ಒಂದು ಕರ್ಮ ಫಲಾನುಸಾರವಾಗಿರ್ತಾರಷ್ಟೇ. ಹಾಗಿದ್ದಾಗ ನೋಡು, ನಾನು ವಾಗ್ದಾನ ಕೊಟ್ಟಿಲ್ಲ, ನನ್ನ ಮಾತು ನನ್ನ ಮೇಲೆ ಕೊಟ್ಟಿದ್ದೀನಿ ಅಂತಂದ್ರೆ ನೀನೇ ಹೊಣೆ. ಅದಕ್ಕೆ ಅವ್ರದ್ದೇನಾಗುತ್ತೆ, ಪುಣ್ಯ ಆ ಕಡೆ ಹೋಗ್ತಾ ಇರುತ್ತೆ. ಯಾರಿಗೆ ವಾಗ್ದಾನ ಕೊಡ್ತಾರೆ ಅವರಿಗೆ. ಇವರಿಗೆ ತಪ್ಪು ಹೇಳಿದಕ್ಕೆ, ಸುಳ್ಳು ಹೇಳಿದಕ್ಕೆ ಪಾಪ ಹೆಚ್ಚಾಗ್ತಾ ಇರುತ್ತೆ. ಅದರಿಂದಾಗಿ ಬತ್ತೋಗ್ತಾರೆ, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಒಳಗಾಗ್ತಾರೆ. ಇರ್ತಕ್ಕಂಥ ಪೂಜೆಯನ್ನು ಮಾಡಿರ್ತಕ್ಕಂಥದ್ದು ಅದು ಎಲ್ಲರಲ್ಲಿ ಶ್ರೇಷ್ಠವಾದಂಥದ್ದು. ಆ ಭಗವಂತನ ಸಾನ್ನಿಧ್ಯದಲ್ಲಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಲಭಿಸೋದೇ ಎಷ್ಟೆಷ್ಟು ಜನ್ಮಗಳ ಪುಣ್ಯ. ಆ ಪುಣ್ಯದಿಂದ ಅವರಿಗೆ ಅಗಾಧವಾದಂಥ ಫಲಪ್ರಾಪ್ತಿ ಆಗ್ತಾ ಇರುತ್ತೆ. ಆದ್ರೆ ಏನ್ ಮಾಡ್ತಾರೆ ಗೊತ್ತಿಲ್ಲದೆ ಯಾವ್ಯಾವ್ದು ಆಚರಣೆ ಮಾಡ್ಕೊಂಡು ಏನೋ ಒಂದು ಮನಸ್ಥಿತಿಗೆ ವಾಗ್ದಾನವನ್ನ ನೀಡೋದು, ಬಂದವ್ರಿಗೆಲ್ಲ ದಿನದಿಂದ ಇಷ್ಟು ಪುಣ್ಯ ಸಂಪಾದನೆ ಮಾಡಿದ್ರೆ ಇಷ್ಟು ಪಾಪ ಸಂಪಾದನೆ ಮಾಡಿದ್ರು, ಆಗೇನಾಗುತ್ತೆ, ಪಾಪ ಭಾರ ಆಗುತ್ತೆ, ಪುಣ್ಯ ನಷ್ಟ ಆಗುತ್ತೆ. ಅದೇನ್ ದೇವಸ್ಥಾನದಲ್ಲಿ ಇರ್ತಕ್ಕಂಥವ್ರು ಆಗ್ಬೇಕಂತಿಲ್ಲ, ಮನೇಲಿರೋರು ಯಾರು ಮಾಡ್ತಾರೋ ಅವ್ರದ್ದೆಲ್ಲ ಕೂಡ ಅಷ್ಟೇ. ಸುಳ್ಳು ವಾಗ್ದಾನಗಳನ್ನು ಕೊಡೋದು, ಮಾತ್ ಮಾತಿಗೆ ದೇವ್ರ ಮೇಲೆ ಆಣೆ, ನೋಡೋಣ ಅವನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಇದು ನಿಜ. ಸುಳ್ಳು ಇಲ್ಲಿಂದ ಹೋಗಿ ಹಿಂಗ್ ಬರೋದ್ರೊಳಗಡೆ ಆ ಸುಳ್ಳಿಗೆ ಎಷ್ಟು ಗೆರೆ ರೆಕ್ಕೆ ಪುಕ್ಕಗಳು ಬಂದಿರ್ತಾವೆ ಅಂತಂದ್ರೆ ಎಲ್ಲಿ ಪ್ರಾರಂಭ ಆಯ್ತು ಆ ವಿಷಯನೇ ಇರೋದಿಲ್ಲ, ಮುಳುಗಡೆ ಆಗೋಗಿರುತ್ತೆ. ಅಲ್ಲಿ ಹೊರ ಬರೋ ಅಷ್ಟೊತ್ತಿಗೆ ಬೇರೆ ವಿಷಯಗಳು ಬಂದಿರ್ತಾರೆ. ಅಷ್ಟರ ಮಟ್ಟಿಗೆ ದೂಷಿತ ಮಾತುಗಳನ್ನ ಆಡೋದು, ವಾಗ್ದಾನಗಳನ್ನ ಕೊಡೋದು, ದೇವ್ರ ಮೇಲೆ ಆಣೆ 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 ಅಂತ ಅನ್ಕೊಂಡು ಇಲ್ಲ. ಈ ರೀತಿಯಾಗಿ ಯಾರೇ ಕೂಡ ದೇವರ ಪರವಾಗಿ ವಾಗ್ದಾನಗಳನ್ನ ಮಾಡಿದ್ರೆ ಅದು ದೂಷಿತವಾಗಿದ್ದಂತಹ ಪಕ್ಷದಲ್ಲಿ ಆ ಒಂದು ದೂಷಿತ ವಾಗ್ದಾನದ ಫಲವಾಗಿ ಯಾವುದೇ ಕಾರಣಕ್ಕೂ ಕೂಡ ದೈವಶಕ್ತಿ ಯಾರ ಪರವಾಗಿಯೂ ಕೂಡ ನಿಲ್ಲೋದಿಲ್ಲ. ಧರ್ಮ ಅಧರ್ಮ, ನ್ಯಾಯ ಸತ್ಯ, ನ್ಯಾಯ ಅನ್ಯಾಯ, ಇದರಲ್ಲಿ ಭಗವಂತ ನ್ಯಾಯ. ಅದರಿಂದಾಗಿ ಯಾವುದೇ ದೂಷಿತ ದೇಹಗಳ ಪರವಾಗಿ ನಿಲ್ಲೋದಿಲ್ಲ. ಸಂಕಲ್ಪಗಳು ಅನಾವಶ್ಯಕ. ಹಾಗಾಗಿ ಯಾವುದೇ ರೀತಿಯಾದಂತಹ ವಾಗ್ದಾನ ಕೊಟ್ಟವಂತವರ ಪರ ನಿಲ್ಲೋದಿಲ್ಲ, ವಾಗ್ದಾನವನ್ನು ಕೊಡಬಾರದು. ಭಗವಂತನ ಪ್ರೇರಣೆ ಆ ರೀತಿಯಾದಂತಹ ಮಾರ್ಗದರ್ಶನ ಇದ್ದರೆ ಅವಶ್ಯವಾಗಿ ಖಚಿತವಾಗಿ ಅವರ ಆಶೀರ್ವಾದ ಅಥವಾ ನಿರ್ದೇಶನ ಇದ್ದರೆ, ಅದು ಗೊತ್ತಿದ್ರೆ ಅದು ಕೊಡ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ತಪ್ಪಲ್ಲ. ಅಂತ ಸಂದರ್ಭದಲ್ಲಿ ಭಗವಂತನ ಕಾರ್ಯ ಅದು. ಭಗವಂತನ ಕಾರ್ಯವನ್ನು ಮಾಡುವ ಕಾರಣದಿಂದ ಯಾವುದೇ ರೀತಿಯಾದಂತಹ ಹಾನಿಯಾಗುದಿಲ್ಲ. ಭಗವಂತನೇ ಸ್ವಯಂ ಇರ್ತಾನೆ. ದೇಹ ಈ ಹುಲುದೇಹ ಹುಲುಮಾನವ ಗರಿಕೆಯಂತೆ ಒಣಗಿ ಹೋಗ್ತಾನೆ, ಕಟ್ ಮಾಡ್ತಾರೆ ಬೇರಿನಿಂದ ಬೇಗ. ಅಂತ ಮಾನವ ಯಾವುದೇ ಶಕ್ತಿ ಇಲ್ಲ. ಈ ಮಾನವ ಶಕ್ತಿ ಎಲ್ಲವೂ ಕೂಡ ಭಗವಂತನ ದಯೆ ಇದ್ದರೆ ಮಾತ್ರ. ಹಾಗಾಗಿ ದೈವಿಕ ಕಾರ್ಯಗಳನ್ನು ಏನಾದ್ರೂ ಭಗವಂತನ ನಿರ್ದೇಶನದಿಂದ ನಡೆಸ್ತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ಆ ವಾಗ್ದಾನಕ್ಕೆ ಭಗವಂತನೇ ಹೊಣೆ ಹೊರತು ನಿಮಿತ್ತ ಆಗಿರ್ತಕ್ಕಂಥವ್ರು ಇರೋದಿಲ್ಲ. ನಿಮಿತ್ತ ನಿಮಿತ್ತಾನೆ ಅಷ್ಟೇ, ಅವ್ರಿಗೇನು ಸ್ವಯಂ ಪ್ರಬಲ ಬಲ ಎಂಬತಕ್ಕಂಥದ್ದು ಇರೋದಿಲ್ಲ. ನಿಮಿತ್ತ ಆಗ್ತಾರೆ. ಆ ರೀತಿಯಾದಂಥ ಭಗವಂತನಿಂದ ಬಂದಂಥ ವಾಗ್ದಾನಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಹೇಳು ನಾನಿದ್ದೇನೆ ಅಂದ್ರೆ.
ನೀ ಕಾರ್ಯ ಮಾಡಿ ನಾನಿದ್ದೇನೆ ಅಂದ್ರೆ ಅದಕ್ಕನುಸಾರವಾಗಿ ವಾಗ್ದಾನವನ್ನು ಕೊಡ್ತಕ್ಕಂಥದ್ದು, ಮಾತನ್ನು ಕೊಡ್ತಕ್ಕಂಥದ್ದು ಈ ರೀತಿಯಾಗಿದ್ರೆ ಅದಕ್ಕೆ ಭಗವಂತ ಖಂಡಿತ ಇರ್ತಾರೆ. ಅದ್ರ ಎರಡನೇ ಮಾತಿಲ್ಲ. ಅದು ಸುಳ್ಳು ವಾಗ್ದಾನಗಳನ್ನು ಕೊಡ್ತಕ್ಕಂಥದ್ದು, ಸುಳ್ಳು ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಇದೆಲ್ಲ ಏನಿದೆ ಅದಕ್ಕೆ ದೇವರು ಪರ ಇರೋದಿಲ್ಲ. ನೀನ್ ನೋಡು, ನನ್ನ ಪರವಾಗಿ ನೀನು ಸುಳ್ಳು ಹೇಳ್ದೆ ಅಂತ ಹೇಳಿ ಭಗವಂತನೇ ಕೋಪಗೊಳ್ತಾನೆ. ಯಾವ ಪ್ರೀತಿ ಪಾತ್ರರಾದ್ರೂ ಬಿಡೋದಿಲ್ಲ. ನೀವು 100 ಸರಿಯಾದ ಕಾರ್ಯವನ್ನು ಮಾಡಿ ಒಂದೇ ತಪ್ಪು ಮಾಡಿದ್ರು ಕೂಡ ಭಗವಂತ ಸಹಿಸೋದಿಲ್ಲ. ಅವರಿಗೆ ಜಾಸ್ತಿ ಶಿಕ್ಷೆ. ಯಾರೋ ತಪ್ಪು ಮಾಡ್ತಾ ಇರ್ತಕ್ಕಂಥವ್ರಿಗೆ ಕಡಿಮೆ ಶಿಕ್ಷೆ, ಸರಿ ಇದ್ದು ತಪ್ಪು ಮಾಡೋರಿಗೆ ಜಾಸ್ತಿ ಶಿಕ್ಷೆ. ನೀನು ಸರಿಯಾಗಿದ್ದು ಕೂಡ ತಪ್ಪು ಮಾಡ್ತಿದ್ದೆ, ಯಾಕೆ ಮಾಡ್ತಾ ಇದ್ದೀಯಾ ಅಂತ. ಅಂಥದ್ರಲ್ಲಿ ನೀವು ಸರಿ ಇದ್ರೆ ಸ್ವಲ್ಪ ಎಚ್ಚೆತ್ಕೊಂಡು ನಡಿಬೇಕು, ಒಂದು ತಪ್ಪು ಮಾಡಬಾರ್ದು. ಏನೋ ಒಂದು ಕಮೆಂಟ್ ಹಾಕಿದ್ರು, ಶ್ರೀ ವಿದ್ಯಾ ದೀಕ್ಷೆ ಬಗ್ಗೆ ತಿಳಿಸಿ. ದೀಕ್ಷೆ ಬಗ್ಗೆ ಈಗಾಗಲೇ ಇದೇ PPT ಯಾರು ಕಮೆಂಟ್ ಮಾಡಿರೋರು ದೀಕ್ಷೆ ಬಗ್ಗೆ ವಿಡಿಯೋ ಹಾಕಿದ್ದೇನೆ, ಮಾಡಿದ್ದೇನೆ. ದೀಕ್ಷೆ ಬಗ್ಗೆ ನೀವು ನೋಡಿ. ಶ್ರೀ ವಿದ್ಯಾ ದೀಕ್ಷೆ ಯಾವ್ಯಾವ್ದು ಹೆಸರು ಕೊಟ್ಕೊಂಡಿರ್ತಾರೆ, ಅಲ್ಲಿ ಯಾವ್ಯಾವ ಆಚರಣೆ ಮಾಡ್ತಾರೆ, ನೀವು ಅದನ್ನೇ ಅಲ್ಲೇ ಕೇಳಬೇಕು. ವಿದ್ಯೆಗೆ ಸಂಬಂಧಪಟ್ಟಂತೆ ದೀಕ್ಷೆ ಮಾಡಿದ್ರೆ ಎಷ್ಟು ದಿನ ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವ ಮಕ್ಳಿಗೆ ಕೊಟ್ಟಿದ್ದಾರೆ, ಇದೆಲ್ಲ ನೋಡ್ಬೇಕಾಯ್ತು. ವಿದ್ಯೆಗೆ ಯಾವ ಒಂದು ವಿದ್ಯೆ ಅದು, ಸಿದ್ಧಿನೋ ಶಕ್ತಿನೋ ಅಥವಾ ಜ್ಞಾನ ಸಂಪಾದನೆನೋ, ಶಾಸ್ತ್ರಗಳು, ಪುರಾಣಗಳು, ಉಪನಿಷತ್ತುಗಳು ಯಾವುದು ಕೊಟ್ಟಿದ್ದಾರೆ, ಇದೆಲ್ಲ ಕೂಡ ನೀವು ನೋಡ್ಬೇಕು. ವೇದಗಳಿಗೆ ಕೊಟ್ಟಿದ್ದಾರೆ ಏನಕ್ಕೆ ಅಂತೇಳಿ ಅದನ್ನು ನೋಡ್ಬೇಕು. ಅದು ಅದರ ಆಚರಣೆಗೆ ಸಂಬಂಧಪಟ್ಟಂತೆ ಇರುತ್ತೆ. ಇಲ್ಲಿ ಹೇಳೋದಾದ್ರೆ ನೀವು ವಾಗ್ದಾನಗಳನ್ನ ಕೊಡ್ತಕ್ಕಂಥದ್ದು, ಆಣೆ ಮಾಡ್ತಕ್ಕಂಥದ್ದು, ಈ ಥರದಲ್ಲಿ ಮಾಡ್ತಕ್ಕಂಥದ್ದೆಲ್ಲ ಅಪಚಾರ. ಮನುಷ್ಯ ಸ್ವಯಂ ಸತ್ಯವಾಗಿದ್ದಂಥ ಪಕ್ಷದಲ್ಲಿ ಯಾರ ಮೇಲೆ ಕೂಡ ಆಣೆ ಇದು ಬೇಕಾಗಿಲ್ಲ. ಅದ್ರ ಕ್ರೋಧದಲ್ಲಿ ಕೊಡ್ತಾರೆ. ನಮ್ಮ ಪೂರ್ವಜರೆಲ್ಲ ನೋಡಿದ್ದೇವೆ, ಹಿಂಗ್ ಶಕ್ತಿಯನ್ನು ಪಡ್ಕೊಂಡಿದ್ದು ತಗೊಂಡ್ರು ಅಚಮನವನ್ನ. ನಾನು ನನ್ನ ಶಕ್ತಿ ಸಂಚಯನದಿಂದ ನಾನು ಈ ವಾಗ್ದಾನವನ್ನು ಮಾಡ್ತೇನೆ, ಈ ಸಂಕಲ್ಪವನ್ನು ಮಾಡ್ತೇನೆ, ನೀನ್ ಇಷ್ಟು ದಿವಸದೊಳಗಡೆ ಹೀಗಾಗ್ಲಿ ಅಂತ ತಗೋರಲ್ವಾ? ಯಾರು ಹೇಳಿ? ಪರೀಕ್ಷಿತ ಮಹಾರಾಜ, ಅರ್ಜುನನ ಮೊಮ್ಮಗ, ದರೆ ಒಡೆಯ, ಧರೆಯನ್ನು ಆಳ್ತಿರ್ತಕ್ಕಂಥವು. 7 ದಿನದೊಳಗೆ ತಕ್ಷಕನಾಗನಿಂದ ನಿನಗೆ ಮೃತ್ಯುವಾಗ್ಲಿ ಅಂತ ಕೊಟ್ರು. ಋಷಿ ತಪಸ್ಸು ಎಷ್ಟಿತ್ತು, ಆದ್ರೂ ಅವರು ಅಷ್ಟರೊಳಗಡೆ ಆಯ್ತು. ಎಷ್ಟು ಎಂತ ಕೋಟೆ ಮಾಡ್ಕೊಂಡ್ರು ಕೂಡ ಇರ್ಲಿಕ್ಕಾಗ್ಲಿಲ್ಲ. ಹೂವಿನ ದಳದೊಳಗಡೆ ಪೂಜೆಗೆ ತಗೋಗ್ತಾರಲ್ಲ ದೇವ್ರ ಪೂಜೆ ಮಾಡೋಕೆ, ಹೂವಿನೊಳಗಡೆ ಸಣ್ಣವಾಗಿ ಅಣುರೂಪದಲ್ಲಾಗಿ ನಂತರದಲ್ಲಿ ದೈತ್ಯಾಕಾರವಾಗಿ ಬೆಳೆದು ಕಷ್ಟ. ಹಾಗಾಗಿ ವಿಧಿ ತಪ್ಪಿಸೋದಿಕ್ಕಾಗೋದಿಲ್ಲ. ಇದೆಲ್ಲವೂ ಕೂಡ ನೀವು ಗಮನಿಸ್ತಕ್ಕಂಥದ್ದಿರಬೇಕು. ಮಾತು ವಾಗ್ದಾನ ಎಂಬತಕ್ಕಂಥದ್ದೆಲ್ಲ ಕಠಿಣ, ಆ ರೀತಿಯಾಗಿ ಕಾರ್ಯವನ್ನು ಮಾಡಬಾರ್ದು. ಅದಕ್ಕೆ ಸಂಕಲ್ಪಗಳನ್ನ ತೆಗೆದುಕೊಳ್ಳೋದು ಕೂಡ ಅಷ್ಟೇ ಎಚ್ಚರಿಕೆಯಿಂದ ತಗೋಬೇಕು. ಯಾವುದೇ ಒಂದು ಕಾರ್ಯವನ್ನು ಮಾಡೋದಾದ್ರೆ, ಪೂರ್ತಿ ಮಾಡೋದಾದ್ರೆ ಒಂಥರ, ಪೂರ್ತಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಪೂಜೆ ಕೈಂಕರ್ಯಗಳಾಗಿರ್ಬೋದು, ಉಪವಾಸ ವ್ರತ ಆಗಿರ್ಬೋದು, ದೇವರಿಗೆ ಸಂಬಂಧ ದೇವಸ್ಥಾನ ಕಟ್ತೀನಿ ಅಂತ ಆ ಮಾತು ಕೊಟ್ಬಿಡ್ತಾರೆ, ನಾನು ದೇವಸ್ಥಾನ ಕಟ್ಬೇಕು ಹಾಗೆ ಹೀಗೆ ಅಂತಂತ ಅನ್ಕೋಬಿಡ್ತಾರೆ, ಆಮೇಲೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಈ ಥರದಲ್ಲೆಲ್ಲ ಏನೇನೋ ಸ್ವಲ್ಪ ಇದಿರ್ತಾವ, ಅಡಚಣೆಗಳಾಗ್ಬಿಡ್ತಾವ ಅಂತ ಸಂದರ್ಭಕ್ಕೆ ಅದನ್ನ ಎಂಥ ಶ್ರಮ ಬಂದ್ರು, ಯಾಕೆಂದ್ರೆ ಯಾವುದೇ ದೇವಸ್ಥಾನವನ್ನು ನೀವು ಮಾಡ್ತೀನಿ, ಯಾವುದೇ ಕಾರ್ಯವನ್ನು ನೀವು ಧಾರ್ಮಿಕ ಕಾರ್ಯವನ್ನು ಮಾಡ್ತೀನಿ ಅಂದ್ರೆ ಎಂಥ ಒಳ್ಳೆಯವರಾದ್ರೂ ಅವ್ರಿಗೆ ಪರೀಕ್ಷೆ ಅಂತೂ ತಪ್ಪೋದಿಲ್ಲ. ನಿಮ್ಮನ್ನು ಪರೀಕ್ಷೆ ಮಾಡಿ ಮಾಡಿದ ನಂತರ ಯಶಸ್ಸಾದ್ರೇನೆ ಅದರಲ್ಲಿ ಪೂರ್ಣ ಆಗೋದು, ಇಲ್ಲದ್ರೆ ಅದು ಲಭ್ಯ ಆಗೋದು. ಅದಕ್ಕೆ ಲೋಕದಲ್ಲಿ ಯಾವುದೋ ಒಂದು ಕಾರ್ಯವನ್ನು ಸಾಧಿಸ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಅಷ್ಟು ಸಾಧಿಸಿರ್ತಾರೆ ಅಂದ್ರೆ ಪಾಪ ಅದು ಜೀವ ಎಷ್ಟು ಕಷ್ಟಪಟ್ಟಿರ್ತೈತೆ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಅದು ಸಾಧನೆ ಮಾಡ್ಬೇಕಂದ್ರೆ ಪ್ರತಿ ಹೆಜ್ಜೆನಲ್ಲೂ ಕೂಡ ಪರೀಕ್ಷೆಗಳಿರ್ತಾವ ಆ ಜೀವಕ್ಕೆ. ಅದರ ನಂತರದಲ್ಲಿ ಅವರು ಮಿನುಗ್ತಕ್ಕಂಥದ್ದು, ಅಂತ ಶ್ರೇಷ್ಠತೆಯನ್ನು ಪಡಿತಕ್ಕಂಥದ್ದು, ಜೀವನದಲ್ಲಿ ಯಶಸ್ಸಿನ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಬೇಕಾದ್ರೆ ನೀವು ಆ ವಿಭಾಗದ ಧಾರ್ಮಿಕ ವಿಭಾಗವನ್ನು ಬಿಟ್ಟು ಬೇರೆ ಅನ್ಯ ವಿಭಾಗವನ್ನು ತಗೊಳ್ಳಿ, ಇನೋವೇಷನ್ ಮಾಡಿದ್ರು ಒಂದೊಂದು ಜೀವನ ಸವಸಿರ್ತಾರೆ, ಒಂದೊಂದು ಜೀವನ ಕಳೆದಿರ್ತಾರೆ ಏನಾದ್ರೂ ಒಂದು ಕಂಡುಹಿಡಿಯೋದಕ್ಕೆ. ಅದಕ್ಕೆ ಭಗವಂತನ ಪ್ರೇರಣೆ ಬೇಕು, ದಯೆ ಬೇಕು, ಬಲ ಬೇಕು. ಪರೀಕ್ಷೆಗಳೆಲ್ಲವೂ ಆಗ್ತಾರೆ, ಎಷ್ಟೆಷ್ಟೋ ಸರಿ ಫೇಲ್ಯೂರು, ಎಷ್ಟೆಷ್ಟೋ ಜನ ಮೋಸ, ಎಷ್ಟೆಷ್ಟೋ ಜನ ತೊಂದರೆ ಕೊಡೋದು, ಏನೇನೋ ಮಾಡ್ತಾರೆ. ಅದರ ನಂತರದಲ್ಲಿ ಏನಾದರೂ ಇನೋವೇಷನ್ ಏನಾದ್ರು ಒಂದು ಕಂಡುಹಿಡಿಯೋದು. ಅವರ ಹೆಸರು ಸಾಕಷ್ಟು ದೀರ್ಘಕಾಲ ಅಜರಾಮರ ಇರೋದಿಲ್ಲ, ದೀರ್ಘಕಾಲ ಪರಿವರ್ತನೆ ಆಗ್ತಾ ಇರ್ತಾ. ಹೀಗಾಗಿ ಯಾರಿಲ್ಲಿ ಕಮೆಂಟ್ ಮಾಡಿದ್ರು ವಾಗ್ದಾನವನ್ನ ಆ ರೀತಿಯಾಗಿ ಆಣೆ ಇತ್ಯಾದಿ ದೇವರ ಪರವಾಗಿ ಕೊಟ್ರೆ ದೇವರು ಆ ಸುಳ್ಳು ಕೊಟ್ಟಿದ್ರೆ ಅವ್ರ ಪರವಾಗಿ ನಿಲ್ಲೋದಿಲ್ಲ. ಸತ್ಯವಾಗಿದ್ದಂಥ ಪಕ್ಷದಲ್ಲಿ 100% ಆಗುತ್ತೆ, ಖಂಡಿತ ಆಗುತ್ತೆ. ಭಗವಂತ ಇದ್ದೇ ಇರ್ತಾನೆ, ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಆ ಮನುಷ್ಯನಲ್ಲಿ ಯಾರು ವಾಗ್ದಾನವನ್ನ ಕೊಡ್ತಾರೆ ಆ ಮನುಷ್ಯ ನಿಷ್ಕಲ್ಮಶ ಮನಸ್ಸಿನಿಂದ, ಈಗ ದೇವರು ವಾಗ್ದಾನ ಕೊಡ್ಲಿಲ್ಲ, ದೇವರು ಯಾವುದೋ ಒಂದು ಪ್ರೇರಣೆಯನ್ನು ಕೊಡ್ಲಿಲ್ಲ, ನಿರ್ದೇಶನವನ್ನು ಕೊಡ್ಲಿಲ್ಲ, ದೇವರ ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ. ಆ ಮನುಷ್ಯ ಯಾರಾದ್ರೂ ಒಬ್ರು ಕಷ್ಟ ಅಂತ ಬಂದ್ರು, ಏನಾದ್ರೂ ಒಂದು ಕೇಳಿದ್ರು ಮಾಡಿದ್ರು, ಆ ಸಂದರ್ಭದಲ್ಲಿ ನಿಷ್ಕಲ್ಮಶ ಮನಸ್ಸಿನಿಂದ ನಿಂಗೆ ಆಗುತ್ತೆ ಅಂದ್ರೆ ಅವಶ್ಯವಾಗಿ ಕಾರ್ಯ ನೆರವೇರುತ್ತೆ. ಆ ವಾಗ್ದಾನಕ್ಕೆ ಭಗವಂತ ನಿಂತ್ಕೋತಾನೆ. ಯಾಕೆಂದ್ರೆ ಇಲ್ಲಿ ಸ್ವಾರ್ಥ ಎಂಬತಕ್ಕಂಥದ್ದಿಲ್ಲ. ಬೇರೆಯವ್ರು ಏನ್ ಹೇಳ್ತಾರೆ, ನಮ್ ದೇವಸ್ಥಾನಕ್ಕೆ ಜಾಸ್ತಿ ಬರ್ಲಿ, ನಮ್ಮನ್ ಜಾಸ್ತಿ ನಂಬ್ಲಿ, ಇದೆಲ್ಲ ದುಷ್ಟತೆ. ಮನುಷ್ಯನಿಗೆ ಬೇಕಾದ್ರೆ ಜೀವಾತ್ಮಕ್ಕೆ ಯಾರು ಬೇಕು, ಯಾರ ಮೂಲದಿಂದ ಬಂದಿದ್ದಾರೆ, ಬೇಕಾದ್ರೆ ಹೋಗ್ತಾರೆ, ಬೇಡದಿದ್ರೆ ಬಿಡ್ತಾರೆ. ಸುಳ್ಳು ಹೇಳಿ ಕಲಿಸ್ಬಾರ್ದು. ಬೇಕೋ ಅವ್ರ ಜೀವಾತ್ಮ ಅವ್ರಿಗೆ ಗೊತ್ತಿದೆ ನಾನೇನಂತ. ಚಡ್ಡಿ ಹಾಕ್ದಿರೋ ಮಕ್ಳಿಗೂ ಗೊತ್ತು ಭಗವಂತನ ಬಗ್ಗೆ, ನನಗೆ ಗೊತ್ತಿದೆ, ನಾನು ಹೋದ್ರು ನೋಡ್ತಾ. ಜೀವ ಜಾಗೃತಿ ಆತ್ಮ ಸಾಕ್ಷಾತ್ಕಾರ ಎಂಬತಕ್ಕಂಥದ್ದಾದ್ರೆ ಆ ಜೀವಗಳಿಗೆ ಗೊತ್ತಾಗ್ಬಿಡುತ್ತೆ ಮಾತನಾಡ್ತಾ. ಹಾಗಿದ್ಮೇಲೆ ಯಾರಿಗ್ ಗೊತ್ತಿಲ್ಲ ಅವ್ರಿಗೆ ಬೇಕು ಅಂದ್ರೆ ಹೋಗ್ತಾರೆ, ನಮ್ಮ ಮೂಲ ಏನಂತ ಬೇಕು ಅಂದ್ರೆ ಹೋಗ್ತಾರೆ, ಇಲ್ಲ ಅಂದ್ರೆ ಹಾಳಾಗೋಗ್ತಾರೆ. ಹೋಗ್ಲಿ ಬಿಡಿ, ಉದ್ಧಾರ ಆಗೋದು ಹಾಳಾಗೋದು ಅವ್ರವ್ರ ಕೈಯಲ್ಲೇ ಇರುತ್ತೆ. ಅದರಿಂದಾಗಿ ಸುಳ್ಳು ವಾಗ್ದಾನವನ್ನು ಕೊಟ್ಟು ಒಂದು ಜೀವಕ್ಕೆ ಯಾವುದೇ ರೂಪದಲ್ಲೂ ಪ್ರತ್ಯಕ್ಷ ಪರೋಕ್ಷ ನಂಬಿಕೆಯನ್ನು ಹುಟ್ಟಿಸಿ ಅದರಿಂದಾಗಿ ಹಾನಿ ಮಾಡ್ತಕ್ಕಂಥದ್ದು ತಪ್ಪು. ಈ ತರ ವಾಗ್ದಾನವನ್ನು ಕೊಟ್ಟಂತಹ ಪಕ್ಷದಲ್ಲಿ ಭಗವಂತನಿಂದ ಯಾವುದೇ ಕಾರಣಕ್ಕೂ ಕೂಡ ಸಹಾಯ ಎಂಬತಕ್ಕಂಥದ್ದು ಯಾರಿಗೂ ಇರೋದಿಲ್ಲ, ಪೂಜಾರಿ ಆದ್ರೂ ಅಷ್ಟೇ, ಸಾಮಾನ್ಯನಾದ್ರೂ ಅಷ್ಟೇ. ಹಾಗಾಗಿ ವಾಗ್ದಾನವನ್ನ ಕೊಟ್ಟರೆ ಭಗವಂತನ ಪ್ರೇರಣೆಯಿಂದ, ನಿಷ್ಕಲ್ಮಶ ಮನಸ್ಸಿನಿಂದ, ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಒಂದು ನಿಷ್ಠೆಯಿಂದ, ಉದ್ದೇಶ ಸದುದ್ದೇಶದಿಂದ ಕೂಡಿದ್ದರೆ ಆ ಕಾರ್ಯವನ್ನು ಕೂಡ ಭಗವಂತನ ಪ್ರೇರಣೆ ಇಲ್ಲದೇ ಇದ್ರೂ ಭಗವಂತ ನಡೆಸ್ತಾನೆ.
ಹಾಗಾಗಿ ಇದ್ರ ಬಗ್ಗೆ ನೀವು ಗಮನ ಹರಿಸಿ. ಸಾಮಾನ್ಯ ಜೀವನಕ್ಕೂ ಇದು ಸಂಬಂಧಪಡುತ್ತೆ, ವಿಶೇಷವಾದ ಸಂದರ್ಭಗಳಲ್ಲೂ ವಾಗ್ದಾನಕ್ಕೆ ಸಂಬಂಧಪಡುತ್ತೆ. ಅಷ್ಟೇ ಯಾಕೆ ಈ ಅಧಿಕಾರ ವರ್ಗದಲ್ಲಿ ಇತ್ಕೊಂಡು ಎಲ್ಲರಿಗೂ ಓದ್ ಕೊಡ್ತಾರೆ ನೋಡಿ, ಪ್ರಮಾಣ ವಚನ. ಚಿಕ್ಕ ಕೆಲಸ ಆಗ್ಲಿ ದೊಡ್ಡ ಕೆಲಸ ಆಗ್ಲಿ, ಸರ್ಕಾರಿ ಕೆಲಸ ದೇವರ ಕೆಲಸ, ಸರ್ಕಾರಿ ಸೇವೆ ದೇವರ ಸೇವೆ. ಇಲ್ಲಿ ಯಾರು ಪ್ರಮಾಣ ವಚನವನ್ನು ತಗೋತಾರೆ, ತಗೊಂಡು ಭ್ರಷ್ಟಾಚಾರವನ್ನು ಮಾಡ್ತಾ ಇರ್ತಾರೆ, ಅದೆಲ್ಲ ದೊಡ್ಡ ಶಾಪ. ಇದು ಕೂಡ ವಾಗ್ದಾನವೇ. ಇದು ಪ್ರಮಾಣ ಅಂದ್ರೆ ಏನು? ಯಾರ ಮೇಲೆ? ದೇವರ ಮೇಲೆ ಪ್ರಮಾಣವನ್ನು ತೆಗೆದುಕೊಳ್ತಕ್ಕಂಥದ್ದು. ನಾನು ತಪ್ಪಿ ನಡೆದರೆ ನೀನು ನನ್ನನ್ನು ಲೆಕ್ಕಾಚಾರ ಎಂದಾದ್ರೂ ಮಾಡ್ಬೋದು, ನಾನು ನಿದ್ದೆಯನ್ನಾದ್ರೂ ಮಾಡ್ಲಿ ಅಥವಾ ನಿದ್ದೆ ಮಾಡ್ದೇನೆ ಇರ್ಲಿ, ನೀನು ಯಾವಾಗ ಬೇಕಾದ್ರೂ ನನ್ನ ಲೆಕ್ಕ ಮಾಡ್ಬೋದು, ನಾನು ಪೂರ್ಣ ರೆಡಿ ಅಂತ ಮಾತು ಕೊಡೋದು. ಹಾಗಾಗಿ ಯಾವುದೇ ಒಂದು ಸ್ಥಾನದಲ್ಲಿ ಇತ್ಕೊಂಡು ವಚನವನ್ನ ಕೊಡ್ತಕ್ಕಂಥದ್ದು, ಪ್ರಮಾಣವನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ವಾಗ್ದಾನ. ಇದಕ್ಕೆ ಜೀವವೇ ಹೊಣೆ. ಅದ್ರ ಪುಣ್ಯ ಎಷ್ಟೆಷ್ಟು ಪಾಪ ಎಷ್ಟೆಷ್ಟು ಜನ್ಮದಿಂದ ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡ್ ಬಂದಿರುತ್ತೆ. ಬೇಡದ ಕಾರ್ಯ ಮಾಡಿ ಒಂದೊಂದೇ ಸರಿ ಕಳ್ಕೊತಾ ಇರ್ತಾ ಈಗೆಲ್ಲ ಆಗ್ತಾವೆ. ಏನು ವಚನವನ್ನು ಕೊಟ್ರೆ ಅದನ್ನು ಸರಿಯಾದ ರೀತಿಯಾಗಿ ನಿಭಾಯಿಸ್ತಕ್ಕಂಥದ್ದು ಕೂಡ ಇರಬೇಕು. ಹಾಗಿದ್ದಂಥ ಪಕ್ಷದಲ್ಲಿ ಸರಿ, ಆದ್ರೆ ಭಗವಂತನ ಪರವಾಗಿ ವಾಗ್ದಾನವನ್ನು ಕೊಡ್ತಕ್ಕಂಥದ್ದು ತಪ್ಪು ಇದೆ. 15 ನಿಮಿಷ ಆಗಿದೆಯಮ್ಮ ಲಲಿತಾ ರಾವ್. ಇನ್ನೊಂದು ವಿಡಿಯೋದಲ್ಲಿ ಬರ್ತೇನೆ, ಅದರಲ್ಲಿ ನೀನು ಕಮೆಂಟ್ ಮಾಡಮ್ಮ, ಅದೇನು ತಿಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.